ಸಾಂಪ್ರದಾಯಿಕ ಆಂಧ್ರ ಶೈಲಿಯ nandhana palace ರೆಸ್ಟೋರೆಂಟ್ ರುಚಿ ಮತ್ತು ಶುಚಿಯ ವಿಚಾರದಲ್ಲಿ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇದೀಗ ಬೆಂಗಳೂರು ಹೊಸೂರು ಮುಖ್ಯ ರಸ್ತೆಯ singasandra ಬಳಿ 29ನೇ ನೂತನ ರೆಸ್ಟೋರೆಂಟ್ ಶಾಖೆಯನ್ನು ಪ್ರಾರಂಭಿಸಿದೆ. ಸಾರಿಗೆ ಇಲಾಖೆ ಸಚಿವ ramalingareddy ಮತ್ತು ಶಾಸಕ ಸತೀಶ್ ರೆಡ್ಡಿ ನೂತನ ರೆಸ್ಟೋರೆಂಟ್ಗೆ ಟೇಪ್ ಕಟ್ ಮಾಡಿ ದೀಪ ಬೆಳಗುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಈ ವೇಳೆ ಮಾತನಾಡಿದಂತಹ ಸಚಿವ ramalingareddy ಅವರು, nandhana palace ತನ್ನ ವಿಶಿಷ್ಟ ರುಚಿ, ಶುಚಿತ್ವ ಮತ್ತು ಗ್ರಾಹಕ ಸೇವೆಯಿಂದ ಹೆಸರುವಾಸಿಯಾಗಿದೆ. ಇಲ್ಲಿ ಆಂಧ್ರ ಶೈಲಿಯ ಖಾದ್ಯಗಳು ಸಾಕಷ್ಟು ಫೇಮಸ್ ಆಗಿದ್ದು, ಇಲ್ಲಿ ಗ್ರಾಹಕರನ್ನ ತುಂಬಾ ಆತ್ಮೀಯತೆಯಿಂದ ಕಾಣಲಾಗುತ್ತೆ. ಮತ್ತಷ್ಟು ಶಾಖೆಗಳನ್ನ ಓಪನ್ ಮಾಡಲಿ ಅಂತ ಶುಭ ಹಾರೈಸಿದ್ದಾರೆ. ಬಳಿಕ ಮಾತನಾಡಿದ nandhana palace ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಆರ್ ravichandar, ಗ್ರಾಹಕರ ವಿಶ್ವಾಸ ಮತ್ತು ಬೆಂಬಲದಿಂದ ನಮ್ಮ ಶಾಖೆಗಳ ವಿಸ್ತರಣೆ ಸಾಧ್ಯ ಆಗಿದೆ. 1989ರಿಂದ ನಾವು ಗುಣಮಟ್ಟದ ಆಂಧ್ರ ಶೈಲಿಯ ಖಾದ್ಯಗಳನ್ನು ಒದಗಿಸ್ತಾ ಇದ್ದೀವಿ ಅಂತ ಮಾತನಾಡಿದ್ದಾರೆ. ಇದು nandhana palaceನ ರೆಸ್ಟೋರೆಂಟ್ನ ಮತ್ತೊಂದು ಶಾಖೆಯನ್ನು ಪ್ರಾರಂಭ ಮಾಡಲಾಗಿದೆ. 1989ರಿಂದ ಇಲ್ಲಿವರೆಗೂ ಕೂಡ ಆಂಧ್ರ ಸ್ಟೈಲ್ನ ಒಂದು ಕಡೆ ರುಚಿ, ಅದರ ಜೊತೆಗೆ ಶುಚಿತ್ವಕ್ಕೂ ಕೂಡ ಫೇಮಸ್ ಆಗಿದೆ nandhana palace ರೆಸ್ಟೋರೆಂಟ್. ಮತ್ತಷ್ಟು ಶಾಖೆಗಳನ್ನು ಓಪನ್ ಮಾಡಲಿ ಅಂತೇಳಿ ಸಾರಿಗೆ ಸಚಿವರಾದಂಥ ramalingareddy ಅವರು ಶುಭ ಕೋರಿದ್ದಾರೆ. ಡಾಕ್ಟರ್ ಆರ್ ravichandar ಅವರು, ಈ nandhana palaceನ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಮಾತನಾಡಿದ್ದಾರೆ.
ನಮ್ಮ ರವಿಚಂದ್ರನ್ ಅವರು ಅವರ 29ನೇ ಶಾಖೆಯನ್ನು ತೆರೆದಿದ್ದಾರೆ. ಸುಮಾರು 3.5-4 ದಶಕಗಳಿಂದ ಹೋಟೆಲ್ ಉದ್ಯಮದಲ್ಲಿ ಸಾಕಷ್ಟು ಪರಿಣಿತಿ ಹೊಂದಿದ್ದಾರೆ. ಮತ್ತು nandhana hotel ಅಂದರೆ ಒಂದು ಬ್ರ್ಯಾಂಡು. ಅಲ್ಲಿ ರುಚಿ, ಶುಚಿ ಮತ್ತು ಶಿಸ್ತಿಗೆ ಆದ್ಯತೆ. ನೂರಾರು ಜನಕ್ಕೆ ಅಲ್ಲ, ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿರ್ತಕ್ಕಂಥ ರವಿಚಂದ್ರನ್ ಅವರಿಗೆ ಮತ್ತು ಎಲ್ಲ ಅವರ ಕುಟುಂಬ ವರ್ಗದವರು ಮತ್ತು ಅವರೆಲ್ಲ ಹಿತೈಷಿಗಳು ಮತ್ತು nandhana ಟೀಮ್ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ನಮ್ಮ ರವಿಚಂದ್ರನ್ ಅವರು ಅವರ 29ನೇ ಶಾಖೆಯನ್ನು ತೆರೆದಿದ್ದಾರೆ. ಸುಮಾರು 3.5-4 ದಶಕಗಳಿಂದ ಹೋಟೆಲ್ ಉದ್ಯಮದಲ್ಲಿ ಸಾಕಷ್ಟು ಪರಿಣಿತಿ ಹೊಂದಿದ್ದಾರೆ. ಮತ್ತು nandhana hotel ಅಂದರೆ ಒಂದು ಬ್ರ್ಯಾಂಡು. ಅಲ್ಲಿ ರುಚಿ, ಶುಚಿ ಮತ್ತು ಶಿಸ್ತಿಗೆ ಆದ್ಯತೆ. ನೂರಾರು ಜನಕ್ಕೆ ಅಲ್ಲ, ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿರ್ತಕ್ಕಂಥ ರವಿಚಂದ್ರನ್ ಅವರಿಗೆ ಮತ್ತು ಎಲ್ಲ ಅವರ ಕುಟುಂಬ ವರ್ಗದವರು ಮತ್ತು ಅವರೆಲ್ಲ ಹಿತೈಷಿಗಳು ಮತ್ತು nandhana ಟೀಮ್ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ನಮ್ಮ ರವಿಚಂದ್ರನ್ ಅವರು.
ನಮ್ಮ ಗ್ರಾಹಕರು ಭಾಳ ಒತ್ತಾಯದಿಂದ ಈ ಒಂದು ಭಾಗದಲ್ಲಿ, singasandra ಭಾಗದಲ್ಲಿ ಪ್ರಾರಂಭ ಮಾಡಿ ಅಂತೇಳಿ ಭಾಳ ನಮಗೆ ಇಲ್ಲಿ ಕೋರಮಂಗಲ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರದಲ್ಲಿ ನಮಗೆ ಭಾಳ ಕಸ್ಟಮರ್ಸ್ ಕೇಳ್ತಾಯಿದ್ರು. ಅದಕ್ಕಾಗಿ ನಾವು singasandra ಈ 29ನೇ ಶಾಖೆ ಪ್ರಾರಂಭ ಮಾಡಿದ್ದೀವಿ. ನಮ್ಮದು ಪಯಣ ಬಂದು 1987ರಿಂದ 2025ವರೆಗೆ ನಾವು ನಮ್ಮ nandhana branch ಶಾಖೆಗಳು ನಮ್ಮಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಚೆನ್ನೈಯಲ್ಲಿ 5 ಬ್ರ್ಯಾಂಚ್ ಇದೆ. ಟೋಟಲಾಗಿ ಈಗ 29ನೇ ಬ್ರ್ಯಾಂಚ್ ಇದು. 29 ಬ್ರ್ಯಾಂಚ್ ಮತ್ತು 7 ಹೋಟೆಲ್ಸ್. 7 ಹೋಟೆಲ್ಸಲ್ಲಿ 227 270 ಕೀಸ್ ಇದೆ ಲಾಸಾ ಹೋಟೆಲ್ಸ್ ಅಂತ. ಇನ್ನೊಂದು ನಮ್ಮದು R&R cloud kitchens 30 ಕೊಂಚ ಹೆಚ್ಚಾಗಿದೆ. ಇದು ನಮ್ಮ nandhana team ಬೆಂಬಲದಿಂದ ನಾವು ನಮ್ಮ ಕರ್ನಾಟಕದ ಜನಾಂಗ, ಕರ್ನಾಟಕದ ನಮ್ಮ ಎಲ್ಲ ನಮ್ಮ ಗ್ರಾಹಕರು, ಅವರಿಂದ ನಾವು ನಮ್ಮ nandhana ಬೆಳೀತಾ ಇದೆ, ಅವ್ರ ಸಪೋರ್ಟಿಂದ ನಾವು ಬೆಳೀತಾ ಇದ್ದೀವಿ. ಅವರೆಲ್ಲರಿಗೂ ನಾವು ಧನ್ಯವಾದಗಳು. ನಮ್ಮ ಗ್ರಾಹಕರು.